ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಲೋಕಸಭಾ ಚುನಾವಣೆ ಸಮೀಪಿಸ್ತದೆ. ಸದ್ಯ ಇಡೀ ದೇಶಾದ್ಯಂತ ಚರ್ಚೆ ಆಗ್ತಿರುವಂತಹ ಸಂಗತಿ ಅಂದ್ರೆ ಅದು ಲೋಕಸಭಾ ಚುನಾವಣೆ. ಈ ಬಾರಿಯ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಇಡೀ ದೇಶ ಕುತೂಹಲದಿಂದ ಕಾಯ್ತಾ ಇದೆ, ಮುಂದೆ ನಮ್ಮನ್ನ ಆಳುವವರು ಯಾರು ಅಂತ. ಇನ್ನು ಯಾವಾಗ ಬೇಕಾದರೂ ಚುನಾವಣೆಗೆ ದಿನಾಂಕ ನಿಗದಿಯಾಗಬಹುದು. ಹೆಚ್ಚು ಕಡಿಮೆ ಇನ್ನೊಂದು ವಾರದಿಂದ ಹತ್ತು ದಿನಗಳ ಒಳಗಾಗಿ ಡೇಟ್ ಅನೌನ್ಸ್ ಆಗುತ್ತೆ ಎನ್ನುವಂತ ಚರ್ಚೆ ನಡೀತಾ ಇದೆ. ಇನ್ನು ಪಕ್ಷಗಳಂತೂ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಭರ್ಜರಿಯಾದಂಥ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾವೆ. ಇನ್ನು ಚುನಾವಣೆಯ ಸನಿಹದಲ್ಲೇ ದೇಶದಲ್ಲಿ ಒಂದಷ್ಟು ಶಾಕಿಂಗ್ ಅನಿರೀಕ್ಷಿತ ಬೆಳವಣಿಗೆ ನಡೀತಾ ಇದೆ. ಮೊದಲ ಇತ್ತೀಚಿನ ಬೆಳವಣಿಗೆ ಇಡೀ ದೇಶಾದ್ಯಂತ ಚರ್ಚೆಯಾಗಿದ್ದು ಅಂದ್ರೆ, ಹೈಕೋರ್ಟ್ನ ನ್ಯಾಯಾಧೀಶರೊಬ್ಬರು ಇದ್ದಕ್ಕಿದ್ದ ಹಾಗೆ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಟ್ಟು ಕೇವಲ ಎರಡು ಮೂರು ದಿನದಲ್ಲೇ ಬಿಜೆಪಿ ಪಕ್ಷಕ್ಕೆ ಸೇರ್ಪಡೆ ಆಗಿದ್ರು. ಜೊತೆಗೆ ಲೋಕಸಭಾ ಚುನಾವಣೆಗೂ ಕೂಡ ಸ್ಪರ್ಧಿಸ್ತಾ ಇದ್ದಾರೆ. ಹಾಲಿ ನ್ಯಾಯಾಧೀಶರೊಬ್ಬರು ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಟ್ಟು ತಕ್ಷಣವೇ ಒಂದು ಪಕ್ಷಕ್ಕೆ ಸೇರ್ಪಡೆಯಾಗಿ ಚುನಾವಣೆಗೆ ಸ್ಪರ್ಧಿಸ್ತೀನಿ ಅಂತ ಘೋಷಿಸಿದ್ದು ಭಾರತದ ಇತಿಹಾಸದಲ್ಲೇ ಪ್ರಥಮ. ಈ ಕಾರಣಕ್ಕಾಗಿ ಆ ವಿಚಾರ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಜೊತೆಗೆ ಈ ಹಿಂದೆ ಅವರು ಯಾವ್ಯಾವ ತೀರ್ಪು ಕೊಟ್ಟಿದ್ರೋ ಅದೆಲ್ಲವೂ ಕೂಡ ಇದೀಗ ಚರ್ಚೆಗೆ ಬಂದು ನಿಂತಿದೆ. ಅದಾದ ಬಳಿಕ ಮತ್ತೊಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಡೀ ದೇಶಾದ್ಯಂತ ಚರ್ಚೆ ನಡೀತಾ ಇದೆ. ಅದು ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ. ಇತ್ತೀಚೆಗಷ್ಟೇ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅನ್ನ ನಿಷೇಧಿಸಿತ್ತು. ಅದಾದ ಬಳಿಕ ಸುಪ್ರೀಂ ಕೋರ್ಟ್ ಚುನಾವಣಾ ಬಾಂಡ್ ಅನ್ನ ನಿರ್ವಹಿಸುವಂತ ಎಸ್ ಬಿ ಐ ಬ್ಯಾಂಕ್ಗೆ ಸ್ಪಷ್ಟವಾದಂತ ಸೂಚನೆಯನ್ನ ಕೊಟ್ಟಿತ್ತು. ಯಾವ ಪಕ್ಷಕ್ಕೆ ಯಾರು ಎಷ್ಟು ದೇಣಿಗೆಯನ್ನ ಕೊಟ್ಟಿದ್ದಾರೆ, ಎಷ್ಟು ಹಣವನ್ನ ಕೊಟ್ಟಿದ್ದಾರೆ, ಅದರ ಡೀಟೇಲ್ಸ್ ಅನ್ನ ನಮಗೆ ಆರನೇ ತಾರೀಕಿನ ಒಳಗಾಗಿ ಕೊಡಬೇಕು. ಜೊತೆಗೆ ಹದಿಮೂರನೇ ತಾರೀಕು ನಿಮ್ಮ ವೆಬ್ಸೈಟ್ನಲ್ಲಿ ಅದನ್ನ ಪ್ರಕಟ ಮಾಡಬೇಕು ಅಂತ. ಆದ್ರೆ ಎಸ್ ಬಿ ಐ ಅದನ್ನ ನಿರಾಕರಿಸಿದೆ. ನಮಗೆ ತಕ್ಷಣಕ್ಕೆ ಆ ಮಾಹಿತಿನ ಕೊಡೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ ಕೋರ್ಟ್ಗೊಂದು ಅರ್ಜಿಯನ್ನ ಕೂಡ ಎಸ್ ಬಿ ಐ ಬ್ಯಾಂಕ್ ಸಲ್ಲಿಸಿದೆ. ಹಾಗೆ ಎಸ್ ಬಿ ಐ ಇನ್ನು ನಾಲ್ಕು ತಿಂಗಳು ಟೈಮ್ ಕೇಳ್ತಾ ಇದೆ. ಚುನಾವಣೆ ಮುಗ್ದು ಹೋಗ್ಬಿಡ್ಲಿ, ಜೂನ್ ಮೂವತ್ತಕ್ಕೆ ನಾವು ಆ ಮಾಹಿತಿಯನ್ನ ಕೊಡ್ತೀವಿ ಅಂತ. ಅದು ಸಾಕಷ್ಟು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ. ಯಾರನ್ನ ರಕ್ಷಣೆ ಮಾಡೋದಕ್ಕೆ ಎಸ್ ಬಿ ಐ ಈ ಕಳ್ಳಾಟವನ್ನ ಆಡ್ತಿದೆ ಅಂತ. ಹೆಚ್ಚು ಕಡಿಮೆ ಅರ್ಧ ಗಂಟೆಯಿಂದ ಒಂದು ಗಂಟೆ ಒಳಗಡೆ ಆ ಮಾಹಿತಿನ ಕೊಡೋದಕ್ಕೆ ಸಾಧ್ಯ. ನಾಲ್ಕು ತಿಂಗಳು ಯಾಕೆ ಅವರಿಗೆ ಟೈಮ್ ಬೇಕು ಅಂತ ಪ್ರತಿಯೊಬ್ಬರು ಕೂಡ ಪ್ರಶ್ನೆ ಮಾಡ್ತಿದ್ದಾರೆ. ಇದರ ಬೆನ್ನಲ್ಲೇ ಇವತ್ತಾಗಿರುವಂತಹ ಮತ್ತೊಂದು ಬೆಳವಣಿಗೆ ಅಂದ್ರೆ, ಇದೀಗ ಎಸ್ ಬಿ ಐ ಬ್ಯಾಂಕ್ನ ಈ ನಿರ್ಧಾರವನ್ನ ಪ್ರಶ್ನಿಸಿ ಒಂದಷ್ಟು ಮಾಜಿ ಅಧಿಕಾರಿಗಳು ಚುನಾವಣಾ ಆಯೋಗಕ್ಕೆ ಪತ್ರವನ್ನ ಬರೆದಿದ್ದಾರೆ. ಎಸ್ ಬಿ ಐ ನಿಮಗೆ ಮಾಹಿತಿಯನ್ನ ಕೊಡುವವರೆಗೂ ಕೂಡ ನೀವು ಚುನಾವಣಾ ದಿನಾಂಕವನ್ನ ಘೋಷಣೆ ಮಾಡಬಾರ್ದು ಅಂತ. ಚುನಾವಣಾ ಬಾಂಡ್ಗೆ ಸಂಬಂಧಪಟ್ಟ ಹಾಗೆ ಈ ರೀತಿಯ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಅದರ ನಡುವೆ ಇದೀಗ ಮತ್ತೊಂದು ಅತ್ಯಂತ ಶಾಕಿಂಗ್ ಬೆಳವಣಿಗೆ ಅಂದ್ರೆ, ನಾವೆಲ್ಲರೂ ಕೂಡ ಅತ್ಯಂತ ಕಾತರದಿಂದ ಕಾಯ್ತಿರೋದು ಯಾವ್ದಕ್ಕೆ ಹೇಳಿ, ಚುನಾವಣಾ ಡೇಟ್ಗೆ ಸಂಬಂಧಪಟ್ಟ ಹಾಗೆ. ಹೆಚ್ಚು ಕಡಿಮೆ ಒಂದು ವಾರ ಹತ್ತು ದಿನ ಅಂತ ನಾನು ಆರಂಭದಲ್ಲೇ ಹೇಳಿದೆ. ಆದರೆ ಚುನಾವಣಾ ಡೇಟ್ ಸದ್ಯಕ್ಕೆ ಅನೌನ್ಸ್ ಆಗುವಂತ ಸಾಧ್ಯತೆಗಳು ಕಡಿಮೆ ಅಂತ ಅನಿಸ್ತಾ ಇದೆ. ಕಾರಣ, ಚುನಾವಣಾ ಆಯೋಗದಲ್ಲೇ ಅಷ್ಟರ ಮಟ್ಟಿಗಿನ ಪ್ರಮುಖ ಬೆಳವಣಿಗೆ ಆಗಿದೆ. ಚುನಾವಣೆ ಸನಿಹದಲ್ಲಿರುವಂತ ಈ ಸಂದರ್ಭದಲ್ಲೇ ಚುನಾವಣಾ ಆಯೋಗದ ಆಯುಕ್ತರೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಇದು ಇದೀಗ ಚರ್ಚೆಗೆ ಗ್ರಾಸವಾಗಿದೆ, ವಿವಾದದ ರೂಪವನ್ನು ಪಡೆದುಕೊಂಡಿದೆ. ಏನ್ ಬೆಳವಣಿಗೆ ಆಗ್ತಿದೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ ಕೇಳಿ. ಕಾರಣ ಇದೆಲ್ಲವನ್ನು ಕೂಡ ನಾವು ತಿಳ್ಕೊಳ್ಬೇಕಾಗತ್ತೆ. ಬಂಧುಗಳೇ, ಅವರ ಹೆಸರು Arun goel ಅಂತ.
ಈ ಸಾವಿರದ ಒಂಬೈನೂರ ಎಂಬತ್ತೈದನ I A S ಅಧಿಕಾರಿ, ಆ ಬ್ಯಾಚ್ನ I A S ಅಧಿಕಾರಿ, ಪಂಜಾಬ್ ಕೇಡರ್ನ I A S ಅಧಿಕಾರಿ. ಅವರು I A S ಅಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಒಳ್ಳೆ ಹೆಸರನ್ನ ಮಾಡಿದಂಥವ್ರು, ಜೊತೆಗೆ ಒಳ್ಳೊಳ್ಳೆ ಕೆಲಸವನ್ನು ಕೂಡ ಮಾಡಿದಂಥವ್ರು. ಅದಾದ ಬಳಿಕ ಸರ್ಕಾರದ ಬೇರೆ ಬೇರೆ ಹುದ್ದೆಯನ್ನು ಕೂಡ ಅವರು ನಿರ್ವಹಿಸಿದ್ರು. ಯಾವ್ಯಾವ ಹುದ್ದೆಯನ್ನು ನಿರ್ವಹಿಸಿದ್ರು ಅದೆಲ್ಲದರಲ್ಲೂ ಕೂಡ ತಮ್ಮದೇ ಆದಂತಹ ಛಾಪನ್ನು ಮೂಡಿಸಿದಂಥವರು ಈ ಅರುಣ್ ಗೋಯಲ್ ಎನ್ನುವಂತಹ ವ್ಯಕ್ತಿ. ಎರಡ್ ಸಾವಿರದ ಇಪ್ಪತ್ತೆರಡು ನವೆಂಬರ್ ಇಪ್ಪತ್ತೊಂದರಂದು ಅವರನ್ನ ಚುನಾವಣಾ ಆಯೋಗದ ಆಯುಕ್ತರನ್ನಾಗಿ ನೇಮಕ ಮಾಡಲಾಗಿತ್ತು. ಅವರಿಗೆ ಅಧಿಕಾರ ಎರಡ್ ಸಾವಿರದ ಇಪ್ಪತ್ತ ಏಳರವರೆಗೆ ಇದೆ. ಅಂದ್ರೆ ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇನ್ನೂ ಮೂರು ವರ್ಷಗಳ ಕಾಲ ಅರುಣ್ ಗೋಯಲ್ ಅವರಿಗೆ ಅಧಿಕಾರ ಇದೆ. ಹೀಗಿರುವಂತಹ ಸಂದರ್ಭದಲ್ಲೇ ಅರುಣ್ ಗೋಯಲ್ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟಿರೋದು ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಅದರಲ್ಲೂ ಚರ್ಚೆಗೆ ಗ್ರಾಸವಾಗೋದಕ್ಕೆ ಕಾರಣ ಏನು ಅಂತ ಗಮನಿಸ್ತಾ ಹೋಗೋಣ. ಜೊತೆಗೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನೆಲ್ಲ ಚರ್ಚೆ, ಏನೆಲ್ಲ ಬೆಳವಣಿಗೆ ಆಗ್ತಿದೆ ಅದನ್ನು ಒಂದೊಂದಾಗಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, ಅವರು ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನ ಕೊಟ್ಟರು. ಯಾರಿಗೂ ಕೂಡ ಅದರ ನಿರೀಕ್ಷೆಯೂ ಕೂಡ ಇರಲಿಲ್ಲ, ಅಂಥದ್ದೊಂದು ಚರ್ಚೆಯೂ ಕೂಡ ಸಾರ್ವಜನಿಕ ವಲಯದಲ್ಲಿ ನಡೀತಾ ಇರಲಿಲ್ಲ. ಸಾಧಾರಣವಾಗಿ ಏನಾಗುತ್ತೆ, ಯಾರಾದ್ರೊಬ್ರು ತಮ್ಮ ಪ್ರಮುಖ ಸ್ಥಾನಕ್ಕೆ ರಾಜೀನಾಮೆಯನ್ನ ಕೊಡ್ತಾರೆ ಅಂದಾಗ ಸಾರ್ವಜನಿಕ ವಲಯದಲ್ಲಿ ಒಂದಷ್ಟು ಚರ್ಚೆ ಆಗುತ್ತೆ, ರಾಜೀನಾಮೆ ಕೊಡಬಹುದಂತೆ, ಹಾಗಂತೆ ಹೀಗಂತೆ ಅಂತ. ಆದ್ರೆ ಅರುಣ್ ಗೋಯಲ್ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಣ್ಣ ಸುಳಿವನ್ನು ಕೂಡ ಕೊಟ್ಟಿರಲಿಲ್ಲ, ಯಾವುದೇ ನಿರೀಕ್ಷೆಯೂ ಕೂಡ ಇರಲಿಲ್ಲ ಹೀಗೊಂದು ಬೆಳವಣಿಗೆ ಆಗಬಹುದು ಅಂತ. ಯಾಕಂದ್ರೆ ಚುನಾವಣಾ ಡೇಟ್ ಅನೌನ್ಸ್ ಮಾಡೋದಕ್ಕೆ ಇನ್ನು ಹತ್ತರಿಂದ ಹದಿನೈದು ದಿನ ಬಾಕಿ ಇದೆ. ಹೀಗಿರುವಾಗ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನು ಕೊಟ್ಟರು. ರಾಜೀನಾಮೆಯನ್ನು ಕೊಡ್ತಾ ಇದ್ದ ಹಾಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅದನ್ನ ಅಂಗೀಕರಿಸಿದ್ದಾರೆ. ರಾಜೀನಾಮೆಯನ್ನ ರಿಜೆಕ್ಟ್ ಮಾಡಿಲ್ಲ, ಅದನ್ನ ತಕ್ಷಣವೇ ಅಕ್ಸೆಪ್ಟ್ ಮಾಡಿದ್ದಾರೆ ರಾಷ್ಟ್ರಪತಿಗಳು. ಹೀಗಾಗಿ ಚುನಾವಣಾ ಆಯೋಗದ ಆಯುಕ್ತರ ಸ್ಥಾನದಿಂದ ಅರುಣ್ ಗೋಯಲ್ ಅವರಿಗೆ ಬಿಡುಗಡೆಯನ್ನ ನೀಡಲಾಗಿದೆ. ಈ ಚುನಾವಣಾ ಆಯೋಗದ ಆಯುಕ್ತರ ಹುದ್ದೆ ಎಷ್ಟು ಪ್ರಮುಖ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, ಒಟ್ಟು ಮೂವರು ಇರ್ತಾರೆ. ಆ ಚುನಾವಣಾ ಆಯೋಗದ ಪ್ರಮುಖ ಸಮಿತಿಯಲ್ಲಿ ಮೂವರು ಇರ್ತಾರೆ. ಒಬ್ಬರು ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರು, ಅದಾದ ಬಳಿಕ ಅವರ ಕೆಳಗಡೆ ಮತ್ತೊಬ್ಬರು ಆಯುಕ್ತರು, ಅದು ಕೂಡ ಪ್ರಮುಖ ಹುದ್ದೆ. ಅದಾದ ಬಳಿಕ ಇನ್ನೊಬ್ಬರು ಆಯುಕ್ತರು ಇರ್ತಾರೆ. ಒಟ್ಟು ಮೂವರು ಮಂದಿ ಇರ್ತಾರೆ. ಮುಖ್ಯ ಆಯುಕ್ತರು ಈಗಲೂ ಕೂಡ ಇದ್ದಾರೆ, ರಾಜೀವ್ ಕುಮಾರ್ ಅಂತೇಳಿ ಅವರ ಹೆಸರು. ಅವರ ಜೊತೆಗೆ ಕೆಲಸ ಮಾಡ್ತಿದ್ದಂಥವರು ಅರುಣ್ ಗೋಯಲ್. ರಾಜೀವ್ ಕುಮಾರ್ ಇನ್ನು ಸ್ವಲ್ಪ ದಿನಗಳಲ್ಲಿ ಅವರ ಅಧಿಕಾರಾವಧಿ ಮುಕ್ತಾಯ ಆಗುತ್ತೆ. ಅವರ ಪ್ಲೇಸಿಗೆ ಅರುಣ್ ಗೋಯಲ್ ಬರಬೇಕಾಗಿತ್ತು. ಅಂದ್ರೆ ಈಗ ರಾಜೀನಾಮೆ ಕೊಟ್ಟರಲ್ಲ ಅರುಣ್ ಗೋಯಲ್ ಅವರು ದೇಶದ ಚುನಾವಣಾ ಆಯೋಗದ ಮುಖ್ಯ ಆಯುಕ್ತರಾಗ್ತಾ ಇದ್ರು. ಇನ್ನು ಸ್ವಲ್ಪ ದಿನಕ್ಕೆ ಸಂಪೂರ್ಣ ಚುನಾವಣಾ ಆಯೋಗದ ಅಧಿಕಾರ ಅವ್ರ ಕೈಗೆ ಬರ್ತಾ ಇತ್ತು. ಇನ್ನೊಬ್ರು ಆಯುಕ್ತರಿದ್ರು, ಅವರು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತರಲ್ಲೇ ತಮ್ಮ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಟ್ಟಿದ್ರು, ಅನೂಪ್ ಚಂದ್ರ ಪಾಂಡೆ ಅಂತ ಹೇಳಿ ಅವರು ಕೂಡ ರಾಜೀನಾಮೆಯನ್ನು ಕೊಟ್ಟು ಹೋಗಿದ್ರು. ಹೀಗಾಗಿ ಸಮಿತಿಯಲ್ಲಿ ಇಬ್ಬರು ಮಾತ್ರ ಇದ್ರು, ಒಬ್ರು ಮುಖ್ಯ ಆಯುಕ್ತರು ಮತ್ತೊಬ್ರು ಆಯುಕ್ತರಿದ್ರು. ಇವರಿಬ್ಬರೇ ಸಂಪೂರ್ಣ ಚುನಾವಣೆಯ ಪ್ರೋಸೆಸ್ ಅನ್ನ ನೋಡಿಕೊಳ್ಳಬೇಕಾಗಿತ್ತು. ಇವರಿಬ್ಬರು ಅದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲಸವನ್ನು ಕೂಡ ಮಾಡ್ತಾ ಇದ್ರು. ಬಹಳ ಆಶ್ಚರ್ಯ ಅಥವಾ ಬಹಳ ಅಚ್ಚರಿಯ ಸಂಗತಿ ಏನಪ್ಪಾ ಅಂದ್ರೆ, ಇವರಿಬ್ಬರು ಕೂಡ ಎಲ್ಲಾ ರಾಜ್ಯಗಳಿಗೂ ಭೇಟಿ ಕೊಡ್ತಾ ಇದ್ರು. ಮೊನ್ನೆ ಮೊನ್ನೆ ತಾನೇ ಪಶ್ಚಿಮ ಬಂಗಾಳಕ್ಕೆ ಹೋಗಿದ್ರು.
ಹೀಗೆ ಬೇರೆ ಬೇರೆ ರಾಜ್ಯಗಳು ಕೂಡ ಹೋಗ್ತಾ ಇದ್ರು. ಅಲ್ಲೆಲ್ಲ ಕಡೆಗಳಲ್ಲೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ರು ಚುನಾವಣೆಗೆ ಸಂಬಂಧಪಟ್ಟ ಹಾಗೆ. ಜೊತೆಗೆ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಎಲ್ಲಾ ರೀತಿಯಾದಂಥ ತಯಾರಿಯನ್ನು ಕೂಡ ಮಾಡ್ಕೊಳ್ತಾ ಇದ್ರು. ಇಬ್ಬರು ಕೂಡ ಎಲ್ಲಾ ತಯಾರಿಯನ್ನ ಮಾಡ್ಕೊಂಡು ಇನ್ನೇನು ಡೇಟ್ ಅನೌನ್ಸ್ ಮಾಡೋದಕ್ಕೆ ಇಬ್ರು ರೆಡಿ ಆಗಿದ್ರು. ಅದಾದ ಬಳಿಕ ಚುನಾವಣೆಯ ಪ್ರೋಸೆಸ್ ಇರುತ್ತಲ್ಲ, ಅದರ ಸಂಪೂರ್ಣ ಜವಾಬ್ದಾರಿ ಇವರಿಬ್ಬರ ಮೇಲೆ ಇರುತ್ತೆ. ಯಾವ ರೀತಿಯಾಗಿ ಚುನಾವಣೆ ನಡಿಬೇಕು, ಹೇಗೆ ಚುನಾವಣೆ ನಡೆಸಬೇಕು, ಅದೆಷ್ಟರ ಮಟ್ಟಿಗೆ ಪಾರದರ್ಶಕವಾಗಿರಬೇಕು, ಎಷ್ಟು ಕ್ಲೀನ್ ಆಗಿರಬೇಕು, ಅದೆಲ್ಲವೂ ಕೂಡ ಇವರಿಬ್ಬರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇವರಿಬ್ಬರು ಕೂಡ ಪ್ರತಿ ರಾಜ್ಯವನ್ನ ಸುತ್ತಾ ಇದ್ರು, ಎಲ್ಲ ತಯಾರಿಯನ್ನು ಕೂಡ ನಡೆಸ್ಕೊಳ್ತಾ ಇದ್ರು. Arun goel ಏನಾದರೂ ಬೇ ರಾಜ್ಯಗಳಿಗೆ ಭೇಟಿ ಕೊಟ್ಟಿಲ್ಲ ಅಥವಾ ತಯಾರಿಯಲ್ಲಿ ಭಾಗಿಯಾಗಿಲ್ಲ ಅಂದ್ರೆ ರಾಜೀನಾಮೆ ಕೊಡಬಹುದು, ಹಾಗೆ ಹೀಗೆ ಅನ್ನುವಂಥ ಚರ್ಚೆ ನಡೀತಿತ್ತು. ಆದ್ರೆ ಅಂಥದ್ದೇನು ಕೂಡ ಆಗಿರಲಿಲ್ಲ. ಎಲ್ಲ ಕಡೆಗಳಲ್ಲೂ ಕೂಡ Arun goel ಓಡಾಡ್ತಾ ಇದ್ರು. ಇಷ್ಟೆಲ್ಲ ಓಡಾಡಿ ಚುನಾವಣೆಗೆ ತಯಾರಿಯನ್ನ ನಡೆಸ್ತಾ ಇದ್ದಂಥ Arun goel ನಿನ್ನೆ ಇದ್ದಕ್ಕಿದ್ದ ಹಾಗೆ ರಾಜೀನಾಮೆಯನ್ನ ಕೊಟ್ಟು ಬಿಟ್ಟಿದ್ದಾರೆ. ಸದ್ಯ ಸಂಪೂರ್ಣವಾದಂಥ ಹೊಣೆ ಯಾರ ಮೇಲೆ ಬಿದ್ದಿದೆ ಅಂದ್ರೆ ಮುಖ್ಯ ಆಯುಕ್ತರಾಗಿರುವಂಥ ರಾಜೀವ್ ಕುಮಾರ್. ಹಾಗೆ Arun goel ರಾಜೀನಾಮೆ ಮತ್ತಷ್ಟು ಚರ್ಚೆಗೆ ಗ್ರಾಸವಾಗೋದಕ್ಕೆ ಕಾರಣ ಅಂದ್ರೆ, ಚುನಾವಣಾ ಆಯೋಗಕ್ಕೆ ಆಯುಕ್ತರನ್ನ ನೇಮಕ ಮಾಡುವಂತ ಕಾನೂನಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರ ಸರ್ಕಾರ ಒಂದಷ್ಟು ಬದಲಾವಣೆ ತಂದಿದೆ. ಅದೇನು ಅಂತ ಮುಂದೆ ಹೇಳ್ತಾ ಹೋಗ್ತೀನಿ ಕೇಳಿ, ನೀವು ಪೂರ್ತಿ ವಿಡಿಯೋ ನೋಡ್ಬೇಕಾಗ ಮಾತ್ರ ಅರ್ಥ ಆಗತ್ತೆ. ಓಕೆ, ರಾಜೀನಾಮೆ ಕೊಡ್ತಾ ಇದ್ದ ಹಾಗೆ ಅದು ಸಹಜವಾಗಿ ಒಂದಷ್ಟು ಚರ್ಚೆ ಆಗ್ತಾ ಇದೆ. ಸದ್ಯಕ್ಕೆ Arun goel ಏನು ಹೇಳ್ತಾ ಇಲ್ಲ. ರಾಜೀನಾಮೆ ಪತ್ರದಲ್ಲಿ ವೈಯಕ್ತಿಕ ಕಾರಣ ಅಂತ ಮೆನ್ಷನ್ ಮಾಡಿದ್ದಾರಂತೆ, ಬಟ್ ಅದು ಯಾರಿಗೂ ಕೂಡ ಗೊತ್ತಿಲ್ಲ. Arun goel ಏನಾದರೂ ಪ್ರೆಸ್ ಮೀಟ್ ಮಾಡಿದ್ರೆ, ಮಾಧ್ಯಮಗಳ ಮುಂದೆ ಮಾತಾಡಿದ್ರೆ, ಮುಕ್ತವಾಗಿ ತಮ್ಮ ಅನಿಸಿಕೆಯನ್ನು ಹೇಳ್ಕೊಂಡ್ರೆ ಮಾತ್ರ ಏನಾಗಿದೆ ಅನ್ನೋದು ಗೊತ್ತಾಗುತ್ತೆ. ಆದ್ರೆ ಯಾಕೆ ದಿಢೀರಂತ ರಾಜೀನಾಮೆ ಕೊಟ್ಟರು ಯಾರಿಗೂ ಕೂಡ ಗೊತ್ತಿಲ್ಲ. ಸದ್ಯ ವಿಪಕ್ಷಗಳ ಆರೋಪ ಅಂದ್ರೆ ಕೇಂದ್ರ ಸರ್ಕಾರದ ಒತ್ತಡ ಇರಬಹುದು, ಯಾರೋ ಬೇಕಂತಲೇ ಅವರ ರಾಜೀನಾಮೆ ಕೊಡುವ ಹಾಗೆ ಮಾಡಿರಬಹುದು, ಈ ರೀತಿಯಾಗಿ ಒಂದಷ್ಟು ಚರ್ಚೆ ಆಗ್ತದೆ. ಅದೆಲ್ಲವೂ ಕೂಡ ಹಾಗೆ ಹೀಗೆ ಎನ್ನುವಂತ ಒಂದಷ್ಟು ಇದು, ಅದರ ಅಧಿಕೃತವಾಗಿ ಗೊತ್ತಿಲ್ಲ ಅವ್ರು ಯಾಕೆ ರಾಜೀನಾಮೆಯನ್ನ ಕೊಟ್ಟರು ಅಂತ. ಈಗ ಮುಂದಿನ ವಿಚಾರವನ್ನ ಹೇಳ್ತೀನಿ ಕೇಳಿ. ಈಗ ಚುನಾವಣಾ ನಡೆಸಬೇಕು ಚುನಾವಣೆ ನಡೆಸಬೇಕಾದಂತ ಆಯುಕ್ತರು ರಾಜೀನಾಮೆಯನ್ನು ಕೊಟ್ರಲ್ಲ, ಎರಡು ಹುದ್ದೆ ಖಾಲಿ ಇದೆ ಚುನಾವಣಾ ಸಮಿತಿಯಲ್ಲಿ. ಅವರನ್ನ ಯಾರು ನೇಮಕ ಮಾಡ್ತಾರೆ ಅಂತ ಗಮನಿಸ್ತಾ ಹೋಗೋದಾದ್ರೆ ಅದರ ಆ ಹಕ್ಕು ಅಥವಾ ಆ ಕಂಪ್ಲೀಟ್ ರೈಟ್ಸ್ ಇದೀಗ ಕೇಂದ್ರ ಸರ್ಕಾರಕ್ಕೆ ಇರುತ್ತೆ. ಆ ರೀತಿಯಾಗಿ ಒಂದು ಕಾನೂನನ್ನು ಬದಲಾವಣೆ ಮಾಡಲಾಗಿದೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಜನವರಿ ಎರಡು. ಆ ರೀತಿ ಕಾನೂನು ಬದಲಾವಣೆ ಮಾಡಿ ಒಂದು ಎರಡು ಮೂರು ತಿಂಗಳಾಯ್ತು ಅಷ್ಟೇ. ಅಷ್ಟರಲ್ಲಿ ಇವರು ರಾಜೀನಾಮೆ ಕೊಟ್ಟಿರೋ ಕಾರಣಕ್ಕಾಗಿ ಚರ್ಚೆ ಆಗ್ತಾ ಇದೆ. ಹೊಸ ಕಾನೂನು ಯಾವ ರೀತಿಯಾಗಿದೆ ಅಂದ್ರೆ, ಈ ಚುನಾವಣಾ ಆಯುಕ್ತರನ್ನು ಹೇಗೆ ನೇಮಕ ಮಾಡ್ತಾರೆ ಅಂದ್ರೆ, ಕಾನೂನು ಸಚಿವರ ನೇತೃತ್ವದಲ್ಲಿ ಇಬ್ಬರು ಸಚಿವರು ಹಾಗೂ ಇಬ್ಬರು ಕೇಂದ್ರ ಕಾರ್ಯದರ್ಶಿ ಒಳಗೊಂಡಂತ ಒಂದು ಶೋಧನಾ ಸಮಿತಿಯನ್ನು ರಚನೆ ಮಾಡಲಾಗುತ್ತೆ. ಹೆಚ್ಚು ಕಡಿಮೆ ಐದು ಜನ ಇರ್ತಾರೆ ಆ ಶೋಧನಾ ಸಮಿತಿಯಲ್ಲಿ. ಆ ಶೋಧನಾ ಸಮಿತಿಯವರು ಐದು ಅಭ್ಯರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೆ, ಒಂದು ಪಟ್ಟಿಯನ್ನು ರೆಡಿ ಮಾಡ್ತಾರೆ. ಇಂಥವರು ಚುನಾವಣಾ ಆಯುಕ್ತರಾಗಬಹುದು, ಅವರಿಗೆ ಆ ರೀತಿಯಾದಂಥ ಅರ್ಹತೆ ಇದೆ ಅಂತ. ಆ ಪಟ್ಟಿ ಕೊನೆಗೆ ಯಾರ ಕೈಗೆ ಹೋಗುತ್ತೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ, ಹಾಗೆ ನರೇಂದ್ರ ಮೋದಿ ಅವರು ಸೂಚಿಸುವಂತ ಓರ್ವ ಸಚಿವರು, ಹಾಗೆ ವಿಪಕ್ಷ ನಾಯಕರು, ಈ ಮೂವರು ಒಳಗೊಂಡಂತ ಒಂದು ಸಮಿತಿ ಇರುತ್ತೆ. ಪ್ರಧಾನಿ, ಪ್ರಧಾನಿ ಸೂಚಿಸುವಂತ ಸಚಿವರು, ಹಾಗೆ ವಿಪಕ್ಷ ನಾಯಕ, ಈ ಮೂವರು ಒಳಗೊಂಡಂತ ಈ ಸಮಿತಿ ಈ ಐದು ಶಾರ್ಟ್ ಲಿಸ್ಟ್ ಆಗಿರುತ್ತಲ್ಲ ಐದು ಅಭ್ಯರ್ಥಿಗಳೇ, ಅದರಲ್ಲಿ ಯಾರು ಚುನಾವಣಾ ಆಯುಕ್ತರಾಗಬಹುದು ಎನ್ನುವಂಥ ನಿರ್ಧಾರವನ್ನು ತೆಗೆದುಕೊಳ್ಳುತ್ತೆ. ಯಾಕಿದು ಕಾಂಟ್ರವರ್ಸಿ ರೂಪವನ್ನು ಪಡೆದುಕೊಂಡಿದೆ ಅಂದ್ರೆ, ಈ ಹಿಂದೆ ಈ ಸಮಿತಿಯಲ್ಲಿ ಯಾರ್ಯಾರು ಇರ್ತಾ ಇದ್ರು ಅಂದ್ರೆ ಪ್ರಧಾನಿ, ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳು ಹಾಗೆ ವಿಪಕ್ಷ ನಾಯಕ ಇರ್ತಾ ಇದ್ರು. ಆದರೆ ಇದೀಗ ಸುಪ್ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಗಳನ್ನ ಇದರಿಂದ ಹೊರಗಿಡಲಾಗಿದೆ. ಆ ಪ್ಲೇಸ್ಗೆ ಪ್ರಧಾನಿ ಸೂಚಿಸುವಂತ ಸಚಿವರೊಬ್ರು ಇರ್ತಾರೆ. ಇದರಿಂದ ಏನ್ ಸಮಸ್ಯೆ ಆಗುತ್ತೆ ಅಂದ್ರೆ, ಈ ಐದು ಜನರಲ್ಲಿ ಯಾರಿಗೆ ಅತಿ ಹೆಚ್ಚು ಓಟ್ ಬರುತ್ತೆ ಅವರು ಚುನಾವಣಾ ಆಯೋಗದ ಆಯುಕ್ತರಾಗ್ತಾರೆ. ಈ ಹಿಂದೆ ಏನಾಗ್ತಿತ್ತು ಅಂದ್ರೆ, ಪ್ರಧಾನಿ, ನ್ಯಾಯಮೂರ್ತಿಗಳು ಹಾಗೆ ವಿಪಕ್ಷ ನಾಯಕರು ಇರುವ ಕಾರಣಕ್ಕಾಗಿ ಈ ವಿಪಕ್ಷ ನಾಯಕರು, ನಾಯಕರು, ನ್ಯಾಯಮೂರ್ತಿಗಳು ಒಬ್ಬರ ಪರವಾಗಿ ಏನಾದರೂ ಮತವನ್ನು ಚಲಾಯಿಸಿದ್ರೆ ಅವರೇ ಅತಿ ಹೆಚ್ಚು ಮತವನ್ನ ಪಡ್ಕೊಂಡು ಚುನಾವಣಾ ಆಯೋಗದ ಆಯುಕ್ತರಾಗ್ತಾ ಇದ್ರು. ಆದ್ರೆ ಈಗೇನಾಗುತ್ತೆ ಅಂದ್ರೆ, ಪ್ರಧಾನಿ ಅವರೇ ಆಯ್ಕೆ ಮಾಡಿರುವಂತ ಸಚಿವರು ಆ ಸಮಿತಿಯಲ್ಲಿ ಇರುವಂತ ಕಾರಣಕ್ಕಾಗಿ ವಿಪಕ್ಷ ನಾಯಕರ ಅಭಿಪ್ರಾಯ ನಗಣ್ಯ, ಪ್ರಾಶಸ್ತ್ಯವನ್ನ ಪಡೆದುಕೊಳ್ಳೋದಿಲ್ಲ. ಹೀಗಾಗಿ ಪ್ರಧಾನಿ ಯಾರನ್ನ ಸೂಚಿಸ್ತಾರೋ ಅವರೇ ಚುನಾವಣಾ ಆಯೋಗದ ಆಯುಕ್ತರಾಗ್ತಾರೆ. ಇದೇ ಇದೀಗ ವಿವಾದದ ರೂಪವನ್ನು ಪಡೆದುಕೊಂಡಿದ್ದು. ಇದೀಗ ಅರುಣ್ ಗೋಯಲ್ ಪ್ಲೇಸ್ಗೆ ಮತ್ತೊಬ್ಬರನ್ನ ತಂದರೂ ಕೂಡ ಅವ್ರು ಯಾರ ಆಯ್ಕೆ ಆಗಿರ್ತಾರೆ ಅಂದ್ರೆ ಪ್ರಧಾನಿ ನರೇಂದ್ರ ಮೋದಿ ಅವರ ಆಯ್ಕೆ ಆಗಿರ್ತಾರೆ. ಇದು ಸಾಕಷ್ಟು ಚರ್ಚೆಗ್ರಾಸವಾಗಿದೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. Thank you.